ಶಾಪಿಂಗ್ಗೆ ಅಂತಾನೆ ಫೇಮಸ್ ಆಗಿರುವಂತ ಈ ಒಂದು ಪ್ಲೇಸ್ಗೆ ನಾವು ಬಂದಿದ್ದಾಗ ನಮ್ಗೆ ಇಲ್ಲಿ ಮನೆ ಹೋಳಿಗೆ ಅಂಗಡಿ ಕಾಣಿಸ್ತು. ಸರಿ, ಇಲ್ಲಿನ ಸ್ಪೆಷಾಲಿಟಿ ಏನು ನೋಡ್ಕೊಂಡ್ ಬರೋಣ ಅಂತ ಬಂದಾಗ ಇಲ್ಲಿ ದೊಡ್ಡ ಬೋರ್ಡ್ ಕಾಣಿಸ್ತು. ಈ ಬೋರ್ಡ್ ನಲ್ಲಿ ಬರೀ ಡಿಫ್ರೆಂಟ್ ಆಗಿರುವಂತ ಹೋಳಿಗೆಗಳನ್ನ ಮೆನ್ಷನ್ ಮಾಡಿದ್ರು. ನೋಡಿ ನಮ್ಗೆ ಸುಸ್ತಾಯ್ತು, ಇಷ್ಟೊಂದು ವೆರೈಟಿಗಳ ಹೋಳಿಗೆ ಮಾಡ್ತಾರಾ ಅಂತ. ಸರಿ, ಹೆಂಗಿದ್ರು ಬಂದಿದೀವಲ್ವಾ, ನಮ್ಗೆ ಇಷ್ಟ ಆಗಿರೋಂತ ಬೇಳೆ ಒಬ್ಬಟ್ಟನ್ನ ಆರ್ಡರ್ ಮಾಡಿದ್ವಿ. ಬಿಸಿ ಬಿಸಿಯಾಗಿ ಮಾಡಿ ತುಪ್ಪನ ಹಾಕಿ ಕೊಟ್ರು, ತುಂಬಾನೇ ಚೆನ್ನಾಗಿತ್ತು. ಇಡೀ ಬೆಂಗಳೂರಿನಲ್ಲಿ ಇವರ ಬ್ರಾಂಚ್ಗಳು ಎಲ್ಲಾ ಕಡೆನೂ ಇದೆ. ಆದ್ರೆ ನಾವು ಬಂದಿದ್ದು ಎಂಟನೇ ಕ್ರಾಸ್ ಮಲ್ಲೇಶ್ವರಂ ಬ್ರಾಂಚ್ಗೆ. ಶಾಪಿಂಗ್ಗೆ ಅಂತಾನೆ ಫೇಮಸ್ ಆಗಿರುವಂತ ಈ ಒಂದು ಪ್ಲೇಸ್ಗೆ ನಾವು ಬಂದಿದ್ದಾಗ ನಮ್ಗೆ ಇಲ್ಲಿ ಮನೆ ಹೋಳಿಗೆ ಅಂಗಡಿ ಕಾಣಿಸ್ತು. ಸರಿ, ಇಲ್ಲಿನ ಸ್ಪೆಷಾಲಿಟಿ ಏನು ನೋಡ್ಕೊಂಡ್ ಬರೋಣ ಅಂತ ಬಂದಾಗ ಇಲ್ಲಿ ದೊಡ್ಡ ಬೋರ್ಡ್ ಕಾಣಿಸ್ತು. ಈ ಬೋರ್ಡ್ ನಲ್ಲಿ ಬರೀ ಡಿಫ್ರೆಂಟ್ ಆಗಿರುವಂತ ಹೋಳಿಗೆಗಳನ್ನ ಮೆನ್ಷನ್ ಮಾಡಿದ್ರು. ನೋಡಿ ನಮ್ಗೆ ಸುಸ್ತಾಯ್ತು, ಇಷ್ಟೊಂದು ವೆರೈಟಿಗಳ ಹೋಳಿಗೆ ಮಾಡ್ತಾರಾ ಅಂತ. ಸರಿ, ಹೆಂಗಿದ್ರು ಬಂದಿದೀವಲ್ವಾ, ನಮ್ಗೆ ಇಷ್ಟ ಆಗಿರೋಂತ ಬೇಳೆ ಒಬ್ಬಟ್ಟನ್ನ ಆರ್ಡರ್ ಮಾಡಿದ್ವಿ. ಬಿಸಿ ಬಿಸಿಯಾಗಿ ಮಾಡಿ ತುಪ್ಪನ ಹಾಕಿ ಕೊಟ್ರು, ತುಂಬಾನೇ ಚೆನ್ನಾಗಿತ್ತು. ಇಡೀ ಬೆಂಗಳೂರಿನಲ್ಲಿ ಇವರ ಬ್ರಾಂಚ್ಗಳು ಎಲ್ಲಾ ಕಡೆನೂ ಇದೆ. ಆದ್ರೆ ನಾವು ಬಂದಿದ್ದು ಎಂಟನೇ ಕ್ರಾಸ್ ಮಲ್ಲೇಶ್ವರಂ ಬ್ರಾಂಚ್ಗೆ.